ನಮ್ಮ ತುಳುನಾಡು ಅಂತ ಹೇಳಿದರೆ ಇದು ಕಾರಣಿಕದ ಭೂಮಿ. ಇಲ್ಲಿ ನಡೆಯುವಂಥ ಪವಾಡಗಳಿಗೆ ಲೆಕ್ಕವಿಲ್ಲ. ಅಂಥ ಒಂದು ವಿಶೇಷ ಘಟನೆಯನ್ನು ನಿಮಗೆ ಹೇಳಲೇಬೇಕು. 1990ನೇ ಇಸ್ವಿ, ಕರ್ನಾಟಕ ಕೇರಳದ ಬೇಳ ಎನ್ನುವಂಥ ಒಂದು ಪ್ರದೇಶ. ಇಲ್ಲಿ ಅಣುಸ್ಥಾವರ ನಿರ್ಮಾಣ ಮಾಡಲೇಬೇಕು ಅಂತೇಳಿ ಸರ್ಕಾರ ಪಣ ತೊಟ್ಟಿತ್ತು. ಆದರೆ ಅಣುಸ್ಥಾವರ ನಿರ್ಮಾಣ ಮಾಡಿದರೆ ಸುತ್ತಮುತ್ತಲಿನ ಜನರಿಗೆ ಉಸಿರಾಡುವಂತಹ ಅಥವಾ ಬದುಕನ್ನು ಸಾಗಿಸುವಂತಹ ಒಂದು ವಿಚಾರ ತುಂಬ ದುಸ್ವಪ್ನವಾಗಿ ಕಾಡ್ತಾ ಇತ್ತು. ಆದ್ದರಿಂದ ಅವರು ಪ್ರತಿಭಟನೆಯನ್ನು ಮಾಡಿದರು. ಅಣುಸ್ಥಾವರವನ್ನು ಸ್ಥಾಪನೆ ಮಾಡಬಾರ್ದು ಅಂಥೇಳಿ ದೊಡ್ಡ ರೀತಿಯ ಹೋರಾಟವನ್ನು ಮಾಡಿದರು. ಆದರೆ ಸರ್ಕಾರ ಮಣಿಯುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಂಡಂಥ ಆ ಪರಿಸರದ ಜನರು ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಮೊರೆ ಹೋಗ್ತಾರೆ. ದೇವರೇ, ಅಣುಸ್ಥಾವರ ಇಲ್ಲಿ ನಿರ್ಮಾಣವಾಗದೇ ಇದ್ದರೆ ನಾವು ನಿಮಗೆ ಮೂಡಪ್ಪ ಸೇವೆಯನ್ನು ಮಾಡ್ತೇವೆ ಅಂಥೇಳಿ ಅಲ್ಲಿ ದೇವರ ಮುಂದೆ ಹರಕೆಯನ್ನು ಹೊರ್ತಾರೆ. ಮೂಡಪ್ಪ ಸೇವೆ ಅಂತೇಳಿದರೆ ಇಡೀ ದೇವರ ಗರ್ಭಗುಡಿಯನ್ನು ಅಪ್ಪದಿಂದ ತುಂಬಿಸುವಂಥ ಒಂದು ಕಾರ್ಯ. ಆ ಸೇವಾ ಕಾರ್ಯಕ್ಕೆ ತಗುಲುವ ಖರ್ಚೇ ಸುಮಾರು 20 ಲಕ್ಷ. ಇದು ಕೂಡ 35 ವರ್ಷಗಳ ಹಿಂದಿನ ಮಾತು. ಆ ಸಂದರ್ಭದಲ್ಲಿ ಜನರ ಬಳಿ ಅಷ್ಟು ಹಣವೂ ಇರಲಿಲ್ಲ ಮತ್ತು ಆ ಒಂದು ಸೇವೆಯನ್ನು ಮಾಡುವಂತಹ ಒಂದು ಮನಸ್ಸು ಇದ್ದರೂ ಕೂಡ ಅದು ಸಾಧ್ಯನಾ ಎನ್ನುವಂಥ ಪ್ರಶ್ನೆ ಇತ್ತು. ತುಂಬ ಜನ ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದರು. ಆದರೆ ಗ್ರಾಮದ ಜನ ಮಾತ್ರ ಒಗ್ಗೂಡಿಂದ ನಾವು ಖಂಡಿತ ಮಾಡ್ತೇವೆ, ದೇವರು ನಮ್ಮ ಕೈ ಬಿಡುವುದಿಲ್ಲ ಎನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ದೇವರ ಮೊರೆ ಹೋಗಿದ್ರು. ಕೊನೆಗೂ 1990ರಲ್ಲಿ ಈ ಅಣುಸ್ಥಾವರ ಆಗುವ ಸಂದರ್ಭದಲ್ಲಿ ಸೋವಿಯತ್ ಒಕ್ಕೂಟ ಚೂರು ಚೂರಾಯಿತು. ಇದರಿಂದ ಈ ಅಣುಸ್ಥಾವರಕ್ಕೆ ಬರಬೇಕಾಗಿದ್ದಂಥ ತಾಂತ್ರಿಕ ಮತ್ತು ಎಲ್ಲ ರೀತಿಯ ಸಹಾಯ ನಿಂತು ಹೋಯಿತು. ಅಣುಸ್ಥಾವರವೇ ಸಂಪೂರ್ಣವಾಗಿ ಅಲ್ಲಿ ಆಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಇದರಿಂದ ಯಾವ ರೀತಿಯಲ್ಲಿ ಶ್ರೀ ಮದನಂತೇಶ್ವರ ಮತ್ತು ಸಿದ್ಧಿವಿನಾಯಕ ದೇವರ ಏನು ಕೃಪಾ ಕಟಾಕ್ಷ ಇಡೀ ಊರಿನ ಮೇಲೆ ಇದೆ ಎನ್ನುವಂಥ ಒಂದು ಸಂತೃಪ್ತಿ ಖುಷಿಯ ನಡುವೆ ಜನ ಆವತ್ತು ಅಂದರೆ 90ರ ಏಪ್ರಿಲ್ 11ರಂದು ಮೂಡಪ್ಪ ಸೇವೆಯನ್ನು ದೇವರಿಗೆ ಸಮರ್ಪಿಸಿದರು. ಇದೆಲ್ಲ ಆಗಿ ಈಗ 35 ವರ್ಷ. ಮಾರ್ಚ್ 27ರಿಂದ ಏಪ್ರಿಲ್ 7ರ ತನಕ ಇಲ್ಲಿ ಒಂದು ದೊಡ್ಡ ಉತ್ಸವ, ಮಧೂರು ಸಿದ್ಧಿ ವಿನಾಯಕನಿಗೆ ಬ್ರಹ್ಮ ಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯ ಸಮರ್ಪಣೆಯ ಸಡಗರ. ಇದೇ ಏಪ್ರಿಲ್ 5ರಂದು ರಾತ್ರಿ 11 ಗಂಟೆಗೆ ಮಹಾ ಮೂಡಪ್ಪ ಸೇವೆ ನಡೀಲಿಕ್ಕಿದೆ. ಇದನ್ನು ಕಣ್ತುಂಬಿಕೊಳ್ಳುವಂಥ ಭಾಗ್ಯ ಈ ಬಾರಿ ನಮಗೆ ಸಿಕ್ಕಿದೆ. ಇದರಲ್ಲಿ ಭಾಗವಹಿಸೋಣ, ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ಆ ಸಿದ್ಧಿವಿನಾಯಕ ಈಶ್ವರ ದೇವರು ಯಾವ ರೀತಿಯಲ್ಲಿ ಇಡೀ ನಮ್ಮ ಕರಾವಳಿಯನ್ನು ರಕ್ಷಿಸ್ತಾ ಇದ್ದಾರೆ, ಆ ಒಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳೋಣ.
ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ.